ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ನಮ್ದು ಇಷ್ಟು ಬಂದಿದೆ ಮಾರ್ಕ್ಸು, ಎಷ್ಟು ಕಟ್ ಆಫ್ ಎಷ್ಟು ನಿಂತ್ಕೋಬೋದು ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಓಕೆ, ಲಾಸ್ಟ್ ಇಯರ್ ಕೂಡ ಇದೇ ರೀತಿ ಪ್ರಿಡಿಕ್ಟ್ ಮಾಡಿದ್ವಿ. ಓಕೆ, ಅದರಲ್ಲಿ ಹೆಚ್ಚು ಕಮ್ಮಿ ಒಂದೊಂದು ಫೈವ್ ಫೈವ್ ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗಿತ್ತು. ಓಕೆ, ಈ ಇಯರ್ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಇದು ಲಾ ಅಂದರೆ ಫಸ್ಟಿಗೆ ಹೇಳ್ಬಿಡ್ತೀನಿ, ಇದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕಟ್ ಆಫ್ ಎಷ್ಟು ನಿಂತಿತ್ತು ಅಂತ. ಓಕೆನಾ? ಇವಾಗೂ ಕೂಡ ಜಾಸ್ತಿ ಅಂದರೆ ಅಬ್ಬಬ್ಬ ಅಂದರೆ ನಾಲ್ಕು ಮಾರ್ಕ್ಸ್ ಕಡಿಮೆ ಆಗ್ಬೋದು, ನಾಲ್ಕು ಮಾರ್ಕ್ಸ್ ಜಾಸ್ತಿ ಆಗ್ಬೋದು, ಅಷ್ಟೇ ಡಿಫ್ರೆನ್ಸು. ಓಕೆನಾ? ಇಲ್ಲಿ ನೋಡಿ, ಫಸ್ಟ್ ಒನ್ ಬಂದುಬಿಟ್ಟು ಕಾಮರ್ಸ್ ಇದೆ. Okay, commerce two eighteen two eighteen ಮುನ್ನೂರಕ್ಕೆ ಇನ್ನೂರ ಹದಿನೆಂಟು. ಇಲ್ಲಿ number of candidates qualified first ಈ ಕಾಲಮ್ನ ತಿಳ್ ತಿಳ್ಕೊಂಬಿಟ್ರೆ ಆಮೇಲೆ ಎಲ್ಲದನ್ನು ಕೂಡ ಡಿಸ್ಕಸ್ ಮಾಡೋಣ. ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಕ್ವಾಲಿಫೈಡ್ ಅಂದರೆ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಿ. ಓಕೆನಾ? ಎಷ್ಟು ಜನ ಕಾಮರ್ಸಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರು ಎಷ್ಟು ಜನಪ್ಪ ಅಂದರೆ, ಓಕೆ, ನೀವೇ ನೋಡ್ಬೋದಲ್ಲಿ ಎಷ್ಟು ಜನ ಅಂದರೆ ಸಾವಿರದ ಇನ್ನೂರ ಮೂವತ್ತ ಒಂಬತ್ತು ಜನ ಕ್ವಾಲಿಫೈ ಆಗಿದ್ದಾರೆ. ಓಕೆನಾ? ಸೊ ನಂಬರ್ ಆಫ್ ಕ್ವಾಲಿಫೈಡ್ ಆಯಿತು. ಈ ಕಡೆ cut off marks, cut off marks ಜನ್ರಲ್ಲಿಗೆ one one six ಇದೆ. ಕಟ್ ಆಫ್ ಮಾರ್ಕ್ಸು ಜನ್ರಲ್ಲಿಗೆ ಒನ್ ಒನ್ ಸಿಕ್ಸ್ ಇದೆ. ಜಿ ಎಮ್ಗೆ ಎಸ್ ಸಿಗೆ ಬಂದುಬಿಟ್ಟು ಒನ್ ಫಿಫ್ಟಿ ಟೂ ಇದೆ. ಇನ್ನು ಎಸ್ ಟಿಗೆ ಕಾಮರ್ಸಲ್ಲಿ ಒನ್ ಫಿಫ್ಟಿ ಟೂ ಇದೆ. ಕೆಟಗರಿ ಒನ್ನಿಗೆ, ಓಕೆ, ಕೆಟಗರಿ ಒನ್ನಿಗೆ ಒನ್ ಫಿಫ್ಟಿ ಸಿಕ್ಸ್ ಇದೆ. ಇನ್ನು ಕೆ ಟೂ ಎಗೆ ಒನ್ ಫಿಫ್ಟಿ ಫೋರ್ ಇದೆ. ಓಕೆ, ಟೂ ಬಿಗೆ ಒನ್ ಫಿಫ್ಟಿ ಫೋರ್ ಇದೆ. ತ್ರೀ ಎಗೆ ಒನ್ ಫಿಫ್ಟಿ ಏಯ್ಟ್ ಇದೆ. ಅಂದರೆ ತ್ರೀ ಬಿಗೆ ಒನ್ ಸಿಕ್ಸ್ಟಿ ಇದೆ. ಇದು ಕಟ್ ಆಫು. ಈ ಕಡೆ ನಾಲ್ಕು ಮಾರ್ಕ್ಸು ಪ್ಲಸ್ ಆಗ್ಬೋದು ಅಥವಾ ನಾಲ್ಕು ಮಾರ್ಕ್ಸ್ ಮೈನಸ್ ಆಗ್ಬೋದು, ಅಷ್ಟೇ ಡಿಫ್ರೆನ್ಸು, ಏನು ಜಾಸ್ತಿ ಡಿಫ್ರೆನ್ಸ್ ಇರಲ್ಲ. ಇದು ಕಾಮರ್ಸ್ ಕಟ್ ಆಫು. ಇನ್ನು ಕನ್ನಡ ಕಟ್ ಆಫ್ನ ನೋಡ್ತಾ ಹೋಗೋಣ. ಇದು ಕನ್ನಡ ಏನಿದೆ, ಸೊ ಇದು ಕ್ವಾಲಿಫೈಡ್ ಆಗಿರ್ತಕ್ಕಂಥವ್ರು ಏಳ್ನೂರ ತೊಂಬತ್ತ ನಾಲ್ಕು ಜನ ಕ್ವಾಲಿಫೈಡ್ ಆಗಿದ್ದಾರೆ. ಇನ್ನು ಪಿ ಡಬ್ಲ್ಯೂ ಡಿ ನಲ್ವತ್ನಾಲ್ಕು ಜನ ಕ್ವಾಲಿಫೈಡ್ ಆಗಿದ್ದಾರೆ. ಇನ್ನು ಟ್ರಾನ್ಸ್ಜೆಂಡರ್ ಬಂದುಬಿಟ್ಟು ಹನ್ನೊಂದು ಜನ ಕ್ವಾಲಿಫೈ ಆಗಿರ್ತಾರೆ. ಓಕೆನಾ? G M, okay, G M cut off Kannada one seventy two ಅಂತೆ ನೋಡಿ, ಮುನ್ನೂರಕ್ಕೆ ಓಕೆ ನೂರ ಎಪ್ಪತ್ತೆರಡು. ಇನ್ನು ಪಿ ಡಬ್ಲ್ಯೂದು ನೂರ ಐವತ್ತೆರಡು ಕಟ್ ಆಫು. ಇನ್ನು ಟ್ರಾನ್ಸ್ಜೆಂಡರ್ದು ನೂರ ನಲವತ್ತೆರಡು. ಇವಾಗ ನಾವು ಜನರಲ್ ಕಾಲಮ್ನ ಅಷ್ಟೇ ನೋಡ್ತಾ ಹೋಗೋಣ. ಎಸ್ ಸಿದು ನೂರ ಐವತ್ತಾರು, ಎಸ್ ಟಿದು ನೂರ ಐವತ್ತಾರು, ಕೆಟಗರಿ ಒಂದು ನೂರ ಅರವತ್ತೆರಡು, ಕೆಟಗರಿ ಟೂ ಎ ಬಂದುಬಿಟ್ಟು one fifty eight Kannada. Okay, two three A ಬಂದುಬಿಟ್ಟು one sixty one sixty six Kannada, three B ಬಂದುಬಿಟ್ಟು ಒನ್ ಸಿಕ್ಸ್ಟಿ ಸಿಕ್ಸ್ ಕನ್ನಡ ಆಗಿರುತ್ತೆ. ಓಕೆನಾ? ಇದು ಕ್ವಾಲಿಫೈ ಆಗಿರ್ತಕ್ಕಂಥ ಕನ್ನಡ ಕ್ವಾಲಿಫೈ ಏಳ್ನೂರ ತೊಂಬತ್ನಾಲ್ಕು. ಇನ್ನು ಪಿ ಡಬ್ಲ್ಯೂ ಡಿ ಫಿಸಿಕಲ್ ಏನಿರ್ತಾರೆ ಅವರು ನಲ್ವತ್ನಾಲ್ಕು. ಇನ್ನು ಟ್ರಾನ್ಸ್ಜೆಂಡರ್ ಬಂದುಬಿಟ್ಟು ಹನ್ನೊಂದು ಜನ ಕ್ವಾಲಿಫೈ ಆಗಿರ್ತಾರೆ.
ಇನ್ನು ಎಕನಾಮಿಕ್ಸಿಗೆ ಬಂದರೆ ನೋಡಿ, ಎಕನಾಮಿಕ್ಸಲ್ಲಿ ತುಂಬ ಕಡಿಮೆ ಆಗಿದ್ದಾರೆ, ನಾನ್ನೂರ ಹದಿನಾರು ಜನ ಜ ಅಂದರೆ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಪಿ ಡಬ್ಲ್ಯೂ ಡಿ ಇಪ್ಪತ್ತೆಂಟು, ಇನ್ನು ಟ್ರಾನ್ಸ್ಜೆಂಡರ್ ಬಂದುಬಿಟ್ಟು ಏಳು ಜನ ಕ್ವಾಲಿಫೈ ಆಗಿರ್ತಾರೆ. ಇದು ಜನರಲ್ ಕೆಟಗರಿಗೆ ಒನ್ ಫಿಫ್ಟಿ ಏಯ್ಟಿಗೆ ನಿಂತಿದೆ. ಇನ್ನು ಎಸ್ ಸಿ ಎಸ್ ಟಿಗೆ one forty two one forty four ನಿಂತಿದೆ. ಇನ್ನು ಕೆಟಗರಿ ಒನ್ನು ಒನ್ ಫಾರ್ಟಿ ಸಿಕ್ಸಿಗೆ ನಿಂತಿದೆ. ಇನ್ನು ಟೂ ಎಗೆ ಒನ್ ಫಾರ್ಟಿ ಫೋರು, ಇನ್ನು ಟೂ ಬಿಗೆ ಒನ್ ಫಾರ್ಟಿ ಏಯ್ಟು, ತ್ರೀ ಎಗೆ ಒನ್ ಫಿಫ್ಟಿ ಆ್ಯಂಡ್ ತ್ರೀ ಬಿಗೆ ಒನ್ ಫಿಫ್ಟಿ ಟೂಗೆ ನಿಂತಿದೆ. ಓಕೆನಾ? ಸೊ ಇದು ಕೆಟಗ ಇನ್ನು ಪಿ ಡಬ್ಲ್ಯೂ ಡಿ ನೀವು ನೋಡ್ಕೊಳ್ಳಿ ಸ್ಕ್ರೀನ್ಶಾಟ್ ತಗೊಂಡು. ಇನ್ನು ಟ್ರಾನ್ಸ್ಜೆಂಡರ್ ಕೂಡ ನೀವು ನೋಡ್ಕೊಳ್ಳಿ, ನಾನು ಜನರಲ್ ಅಷ್ಟೇ ಹೇಳ್ತಿದ್ದೀನಿ ಕಟ್ ಆಫ್ ಮಾರ್ಕ್ಸು. ಇನ್ನು ನೆಕ್ಸ್ಟ್ ಒನ್ ಹೋಗೋಣ, ಇಂಗ್ಲೀಷು. ಇಂಗ್ಲೀಷಿಗೆ ಬಂದರೆ number of candidates qualified qualified ಎಷ್ಟು ಜನ ಇದ್ದಾರೆ? ಓನ್ಲಿ ಮುನ್ನೂರ ತೊಂಬತ್ತ್ಮೂರು ಜನ. ಓಕೆನಾ? ಮುನ್ನೂರ ತೊಂಬತ್ತ್ಮೂರು ಜನ. ಇನ್ನು ಪಿ ಡಬ್ಲ್ಯೂ ಡಿ ಬಂದುಬಿಟ್ಟು ಹದಿನಾರು ಜನ ಆಗಿದ್ದಾರೆ. ಇನ್ನು ಟ್ರಾನ್ಸ್ಜೆಂಡರ್ ಎಂಟು ಜನ ಇರ್ತಾರೆ. ಇನ್ನು ಕಟ್ ಆಫ್ ಬಂದುಬಿಟ್ಟು ಮುನ್ನೂರು ಮಾರ್ಕ್ಸಿಗೆ ನೂರ ಅರವತ್ತ್ನಾಲ್ಕಿದೆ, ಬರೀ ನೂರ ಅಲ್ವ ಅರವತ್ತ್ನಾಲ್ಕಿದೆ. ಓಕೆ, ಇನ್ನು ನೆಕ್ಸ್ಟ್ ಇಪ್ಪತ್ತಾರು ಲೈಕ್ ಎಸ್ ಸಿಗೆ ಬಂದುಬಿಟ್ಟು ನೂರ ನಲ್ವತ್ತ್ನಾಲ್ಕಿದೆ, ಎಸ್ ಟಿಗೂ ಕೂಡ ನೂರ ನಲ್ವತ್ತ್ನಾಲ್ಕಿದೆ. ಇನ್ನು ಕೆಟಗರಿ ಒನ್ನಿಗೆ ನೂರ ಐವತ್ತಿದೆ, ಕೆಟ್ ಕೆಟಗರಿ ಟೂ ಎಗೆ ನೂರ ನಲ್ವತ್ತಾರಿದೆ. ಓಕೆ, ಕೆಟಗರಿ ಟೂ ಬಿಗೆ ನೂರ ನಲ್ವತ್ತೆಂಟಿದೆ. ಓಕೆ, ತ್ರೀ ಎಗೆ ನೂರ ಐವತ್ತ್ನಾಲ್ಕು, ತ್ರೀ ಬಿಗೆ ನೂರ ಐವತ್ತಾರು. ಓಕೆನಾ? ಇದಿಷ್ಟು ಇಂಗ್ಲೀಷ್ಗೆ ಸಂಬಂಧಪಟ್ಟಿರೋದು. ಕೆಲವೊಬ್ಬರು ಕಮೆಂಟ್ ಮಾಡ್ತಿದ್ದೀರ, ಮ್ಯಾಮ್ ನಂದು ಇಷ್ಟು ಬಂದಿದೆ ಕ್ವಾಲಿಫೈ ಆಗ್ತೀನಾ ಇಲ್ಲ, ಮ್ಯಾಮ್ ನಂದು ಇಷ್ಟು ಬಂದಿದೆ ಕ್ವಾಲಿಫೈ ಆಗ್ತೀನಾ ಇಲ್ಲ. ಸೊ ನೀವೇ ಲಾಸ್ಟ್ ಇಯರ್ ನೋಡ್ಕೊಳ್ಳಿ, ಕಂಪ್ಯಾರಿಸನ್ ಮಾಡ್ಕೊಳ್ಳಿ. ಲಾಸ್ಟ್ ಇಯರ್ದು ಈ ಇಯರ್ಗೂ ಏನು ಡಿಫ್ರೆನ್ಸ್ ಇದೆ ಅಂದರೆ, ಹಬ್ಬಬ್ಬ ಅಂದರೆ ನಾಲ್ಕು ಮಾರ್ಕ್ಸು ಕಡಿಮೆ ಆಗ್ಬೋದು, ಇಲ್ಲಾಂದರೆ ನಾಲ್ಕು ಮಾರ್ಕ್ಸ್ ಹೆಚ್ಚಾಗ್ಬೋದು, ಅಷ್ಟೇ ಡಿಫ್ರೆನ್ಸ್ ಬಿಟ್ಟರೆ ಬೇರೆ ಯಾವ ರೀತಿಯ ಡಿಫ್ರೆನ್ಸ್ ಕೂಡ ಇರೋದಿಲ್ಲ. ಇನ್ನು ಪೊಲಿಟಿಕಲ್ ಸೈನ್ಸ್ನ ನೀವೇ ನೋಡ್ಬೋದು, ಮುನ್ನೂರ ಎಂಟು ಜನ ಕ್ವಾಲಿಫೈ ಆಗಿರ್ತಾರೆ, ಮೂವತ್ತೊಂದು ಜನ P W D, okay, transgender ಎಂಟು ಜನ ಆಗಿರ್ತಾರೆ. ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲಿ ನೋಡಿ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಜೆಂಡ್ ಓಕೆ, ಯಾವುದಿದು ಸಬ್ಜೆಕ್ಟ್ ಅಂದರೆ ಪೊಲಿಟಿಕಲ್ ಸೈನ್ಸು. ಜನರಲ್ ಕೆಟಗರಿ ಎಷ್ಟಿದೆ, ಓಕೆ, ಜನರಲ್ ಎಷ್ಟಿದೆ, ಎಸ್ ಸಿ ಎಷ್ಟಿದೆ, ಎಸ್ ಸಿ ಎಸ್ ಟಿ ಎಷ್ಟಿದೆ, ನೀವೇ ಸ್ಕ್ರೀನ್ಶಾಟ್ ತೆಕ್ಕೊಂಡು ಓದ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಓಕೆ, ಇನ್ನು ಹಿಸ್ಟ್ರಿ ಬ ಹಿಸ್ಟ್ರಿಗೆ ಹೋಗೋಣ. ಹಿಸ್ಟ್ರಿ ಬಂದುಬಿಟ್ಟು ಇನ್ನು ಹಿಸ್ಟ್ರಿ ಬಂದುಬಿಟ್ಟು ಆರುನೂರ ಅರವತ್ತ್ನಾಲ್ಕು ಜನ ಓಕೆ ಕ್ವಾಲಿಫೈ ಆಗಿರ್ತಾರೆ. ಇನ್ನು P W D forty eight, transgender ಏಳು ಜನ ಕ್ವಾಲಿಫೈ ಆಗಿರ್ತಾರೆ. ಇನ್ನು ಕಟ್ ಆಫ್ ಬಂದುಬಿಟ್ಟು ಇಲ್ಲೇ ಇದೆ ನೋಡಿ, ನೂರ ಅರವತ್ತು, ನೂರ ನಲವತ್ತಾರು. ಓಕೆನಾ? ಯಾರು ಜಿ ಎಮ್ ನೂರ ಅರವತ್ತು, ಯಾವುದಕ್ಕೆ? ಹಿಸ್ಟ್ರಿಗೆ ನೂರ ಅರವತ್ತಿದೆ, ಎಸ್ ಸಿಗೆ ನೂರ ನಲವತ್ತಾರಿದೆ, ಎಸ್ ಟಿಗೆ ನೂರ ಐವತ್ತಿದೆ, ನೂರ ಐವತ್ತೆರಡು category one, two category two ಎಗೆ ನೂರ ಐವತ್ತಿದೆ, ಟೂ ಬಿಗೆ ನೂರ ಅಲ್ವ ಅರವತ್ತು ನೂರ ನಲ್ವತ್ತಾರಿದೆ, ತ್ರೀ ಎಗೆ ಒನ್ ಫಿಫ್ಟಿ ಫೋರ್ ಇದೆ, ತ್ರೀ ಬಿಗೆ ಒನ್ ಫಿಫ್ಟಿ ಫೋರ್ ಇದೆ. ಓಕೆನಾ? ಇದು ಹಿಸ್ಟ್ರಿ. ಎಲ್ಲ ಸಬ್ಜೆಕ್ಟನ್ನು ಕೂಡ ಹೇಳ್ತೀನಿ. ಮೇಡಮ್ ಎಲ್ಲ ಸಬ್ಜೆಕ್ಟನ್ನು ಹೇಳ್ತೀರಾ ಅಂತ ಕೇಳ್ಬೋದು. ಹೌದು, ಎಲ್ಲ ಸಬ್ಜೆಕ್ಟನ್ನು ಕೂಡ ಹೇಳ್ತಾ ಇದ್ದೀನಿ.
ಇಲ್ಲಿ ನೋಡಿ, ಸೋಷಿಯಾಲಜಿಗೆ ಸೋಷಿಯಾಲಜಿಗೆ ನೂರ ತೊಂಬತ್ತಾರೇ ಹೈಯೆಸ್ಟು, ಓಕೆನಾ? ನೂರ ತೊಂಬತ್ತಾರು. ಇಲ್ಲಿ ಜನರಲ್ಲಿಗೆ ಕೆಟಗ ಅಂದರೆ ಟೋಟಲು ಇನ್ನೂರ ಎಂಟು ಜನ ಕ್ವಾಲಿಫೈ ಆಗಿರ್ತಾರೆ. ಇನ್ನು ಪಿ ಡಬ್ಲ್ಯೂ ಡಿ ಹತ್ತೊಂಬತ್ತು, ಟ್ರಾನ್ಸ್ಜೆಂಡರು ಎರಡು ಜನ. ಇನ್ನು ಜನರಲ್ ಕಟ್ ಆಫ್ ಮಾರ್ಕ್ಸ್ ಎಷ್ಟಿದೆ? ನೂರ ಐವತ್ನಾಲ್ಕು ಜಿ ಎಮ್, ಎಸ್ ಸಿ ನೂರ ನಲವತ್ತು, ಎಸ್ ಸಿ ಎಸ್ ಟಿ ನೂರ ನಲವತ್ತು, ಕೆಟಗರಿ ಒನ್ನು ನೂರ ನಲವತ್ತೆರಡು, ಕೆಟಗ ಟು ಎ ನೂರ ನಲವತ್ತೆರಡು, ಕೆಟಗರಿ ಒನ್ನು ನೂರ ನಲವತ್ತ್ನಾಲ್ಕು, ಟೂ ಬಿನೂ ಕೂಡ ನೂರ ನಲವತ್ತ್ನಾಲ್ಕಕ್ಕೆ ನಿಂತಿದೆ ಅಂತಲೇ ಹೇಳ್ಬೋದು. ತ್ರೀ ಎ ನೂರ ನಲವತ್ತಾರು, ಇನ್ನು ತ್ರೀ ಬಿ ನೂರ ನಲವತ್ತೆಂಟು. ಇನ್ನು ಜಿಯೋಗ್ರಫಿ, ಓಕೆ, ಜಿಯೋಗ್ರಫಿ ಜಿಯೋಗ್ರಫಿಯಲ್ಲಿ ಮೂವತ್ತೇಳು ಜನ ಮಾತ್ರ ಕ್ವಾಲಿಫೈ ಆಗಿರ್ತಾರೆ, ಓಕೆನಾ? ಇನ್ನು candidate P W D two transgender two. ನೋಡಿ, ಜಿಯೋಗ್ರಫಿಯಲ್ಲಿ ಎಷ್ಟೇ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಿ ನೀವು ನೋಡ್ಬೋದು, ಓಕೆನಾ? ಇದು ನೂರ ಇನ್ನೂರ ನೂರ ಎಂಬತ್ತು, ಓಕೆ, ಜನರಲ್ಗೆ ನೂರ ಎಂಬತ್ತು, ನೂರ ಐವತ್ನಾಲ್ಕು ಎಸ್ ಸಿಗೆ, ನೂರ ಮೂವತ್ತಾರು ಎಸ್ ಟಿಗೆ, ಕೆಟಗರಿ ಒಂದಿಗೆ ನೂರ ಎಪ್ಪತ್ತೆಂಟಿದೆ, ಟೂ ಎಗೆ ನೂರ ಅರವತ್ತ್ನಾಲ್ಕಿದೆ, ಟು ತ್ರೀ ಟೂ ತ್ರೀ ಬಿಗೂ ನೂರ ಅರವತ್ತ್ನಾಲ್ಕಿದೆ, ಓಕೆ, ತ್ರೀ ಎಗೆ ನೂರ ಎಪ್ಪತ್ತೆಂಟಿದೆ, ಓಕೆ, ತ್ರೀ ಬಿಗೆ ನೂರ ಅರವತ್ತಾರಾಗಿದೆ. ಮೇಡಮ್, ತ್ರೀ ಬಿಗೆ ಯಾಕೆ ಜಾಸ್ತಿ ಬಂತು ಅಂತ ಕೇಳ್ಬೋದು, ಓಕೆನಾ? ಕೆಟಗರಿ ತ್ರೀ ಎಗೆ ಯಾಕೆ ಜಾಸ್ತಿ ಬಂತು ಅಂತ ಕೇಳ್ಬೋದು. ತ್ರೀ ಅದರಲ್ಲಿ ಜಾಸ್ತಿ ತೆಗ್ದಿದ್ದಾರೆ, ಜಾಸ್ತಿ ತೆಗ್ದಿರೋರು ಇದ್ದಾರೆ. ಸೊ ಹಾಗಾಗಿ ತ್ರೀ ಎಗೆ ಜಾಸ್ತಿ ಇರುತ್ತೆ. ಎಲ್ಲ ಸಬ್ಜೆಕ್ಟ್ ನಿಮ್ದು ಯಾವ ಸಬ್ಜೆಕ್ಟನ್ನು ನೋಡ್ಕೊಳ್ಳಿ, ಓಕೆನಾ? ಇನ್ನು ಹಿಂದಿ ಇದನ್ನು ಕಂಪ್ಯಾರಿಸನ್ ಮಾಡಿದರೆ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಓಕೆ, ನಾನು ಕ್ವಾಲಿಫೈ ಆಗ್ತೀನಾ ಇಲ್ವಾ ನನಗೆ ನೀವು ಕೇಳೋದ್ಕಿಂತ ಇದರಲ್ಲೇ ನೋಡ್ಬೋದು, ನಾನು ಕ್ವಾಲಿಫೈ ಆಗ್ತೀನಾ ಇಲ್ಲ ಅಂತ ಹೇಳಿ ನೀವು ಕಂಡಿಡ್ಕೋಬೋದು. ಹಿಂದಿ ಬಂದುಬಿಟ್ಟು ಕ್ವಾಲಿಫೈಡು ಫಿಫ್ಟಿ ಸೆವೆನ್ ಜನ ಇರ್ತಾರೆ, ಪಿ ಡಬ್ಲ್ಯೂ ಡಿ ಹದಿನಾಲ್ಕು, ಟ್ರಾನ್ಸ್ಜೆಂಡರ್ ಒಂದು. ಓಕೆ, ನೂರ ಅರವತ್ತ್ನಾಲ್ಕು ಏನಿದೆನ ಜನರಲ್ ಕೆಟಗರಿಯಿಂದ ನೂರ ಅರವತ್ತ್ನಾಲ್ಕರಿಂದ ನೂರ ನಲವತ್ತೆಂಟರವರೆಗೂ ಇರುತ್ತೆ. ನಾನು ಸ ಝೂಮ್ ಮಾಡಿರ್ತೀನಿ, ಬೇಕಾದ್ರೆ ಫ್ರೆಂಡ್ಸ್ ಸ್ಕ್ರೀನ್ಶಾಟನ್ನು ತೆಗೆದು ನೀವು ಹಿಂದಿ ಸ್ಕೋರ್ ಏನಿದೆನೋ ಅದನ್ನು ಓದ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಇನ್ನು ಮ್ಯಾನೇಜ್ಮೆಂಟ್, ಮ್ಯಾನೇಜ್ಮೆಂಟಿಗೆ ನೂರ ಮೂವತ್ತ್ನಾಲ್ಕು ಜನ ಕ್ವಾಲಿಫೈಡ್ ಆಗಿರ್ತಾರೆ, ಪಿ ಡಬ್ಲ್ಯೂ ಡಿ ನಾಲ್ಕಾಗಿರ್ತಾರೆ, ಟ್ರಾನ್ಸ್ಜೆಂಡರ್ ಒಂದಾಗಿರ್ತಾರೆ. ಇದು ನೂರ ಅರವತ್ತಾರರಿಂದ ನೂರ ಅರವತ್ತರವರೆಗೂ ಇದೆ. ನೂರ ಅರವತ್ತಾರು ಜನರಲ್ ಮೆರಿಟ್ ನೂರ ಅರವತ್ತಾರು, ತ್ರೀ ಬಿ ಬಂದುಬಿಟ್ಟು ನೂರ ಅರವತ್ತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು ಯಾವುದಿದು? ಟೂರಿಸಮ್ ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜ್ಮೆಂಟ್, ಓಕೆನಾ? ಸೊ ಇದು ಏಯ್ಟ್ ಮೆಂಬರ್ಸು ನೋಡಿರಿ, number of qualified eight members ಅಂತೆ. ಟ್ರಾ ಪಿ ಡಬ್ಲ್ಯೂ ಡಿ ಇಲ್ಲ, ಟ್ರಾನ್ಸ್ಜೆಂಡರ್ ಇಲ್ಲ. ಓಕೆ, ಎಲ್ಲರೂ ಕೂಡ ಒಂದೇ ಸಬ್ಜೆಕ್ಟ್ನ ನಾವು ತೊಗೊತೀವಿ. ಬಟ್ ಇಲ್ಲಿ ನೋಡಿರಿ, ಟೂರಿಸಮ್ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟಲ್ಲಿ ಯಾರೂ ಕ್ಯಾಂಡಿಡೇಟ್ಸೇ ಇಲ್ಲ, ಓಕೆನಾ? ಸೊ ನಾವು ಯಾವಾಗಲೂ ಕೂಡ ಆಪ್ಷನ್ ಅಂದರೆ ನೀಟಾಗಿ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ನೋಡಿರಿ, ಇಲ್ಲಿ ಯಾರೂ ಇಲ್ಲೇ ಇಲ್ಲ. ಇದರಲ್ಲಿ ನೂರ ಐವತ್ನಾಲ್ಕಿದೆ, ಓಕೆ, ನೂರ ಐವತ್ನಾಲ್ಕರಿಂದ ನೂರ ಐವತ್ತೆರಡಿದೆ. ಇನ್ನು ಎಜುಕೇಷನ್, ಎಜುಕೇಷನಲ್ಲಿ ಎಪ್ಪತ್ತೆಂಟು ಜನ ಜ ಕ್ವಾಲಿಫೈ ಆಗಿರ್ತಾರೆ, ಪಿ ಡಬ್ಲ್ಯೂ ಡಿ ಎಂಟು, ಟ್ರಾನ್ಸ್ಜೆಂಡರ್ ಒಂದಾಗಿದೆ. ಇದರಲ್ಲಿ ನೂರ ಅರವತ್ತಾರರಿಂದ ನೂರ ಅರವತ್ತ್ನಾಲ್ಕು. ಇನ್ನು ನೆಕ್ಸ್ಟ್ ಸಬ್ಜೆಕ್ಟ್ ಬಂದುಬಿಟ್ಟು ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸ್ ಇದರಲ್ಲಿ ಎಂಬತ್ತು ಜನ ಕ್ವಾಲಿಫೈ ಆಗಿರ್ತಾರೆ. ಪಿ ಡಬ್ಲ್ಯೂ ಡಿ ಒಂಬತ್ತು, ಟ್ರಾನ್ಸ್ಜೆಂಡರ್ ಒಂದು, ನೂರ ಅರವತ್ತರಿಂದ ನೂರ ಐವತ್ತ ನಾಲ್ಕು. ಇನ್ನು ಮಾಸ್ ಕಮ್ಯುನಿಕೇಷನಲ್ಲಿ ಮಾಸ್ ಕಮ್ಯುನಿಕೇಷನಲ್ಲಿ ಮೂವತ್ತು ಜನ, ಓಕೆ, ಮೂವತ್ತು ಜನ ಕ್ವಾಲಿಫೈಡ್ ಆಗಿರ್ತಾರೆ. ಇದರಲ್ಲೂ ನೋಡಿರಿ ಪಿ ಡಬ್ಲ್ಯೂ ಡಿ ಎರಡು, ಇನ್ನು ಟ್ರಾನ್ಸ್ಜೆಂಡರಲ್ಲಂತೂ ಇಲ್ಲೇ ಇಲ್ಲ. ಇದರಲ್ಲಿ ನೂರ ಎಪ್ಪತ್ತೆಂಟರಿಂದ ನೂರ ಅರವತ್ತೆಂಟರವರೆಗೂ ಸ್ಕೋರು ಕಟ್ ಆಫ್ ನಿಂತಿದೆ. ಸೈಕಾಲಜಿಯಲ್ಲಿ ಇಪ್ಪತ್ತೊಂದು ಜನ, ಓಕೆನಾ. ನೋಡಿರಿ, ಯಾವುದು ಸಬ್ಜೆಕ್ಟು ಫೇಮಸ್ ಇಲ್ವೋ ಅದೆಲ್ಲ ಈ ಕ್ವಾಲಿಫೈಡ್ ಆಗಿರೋ ಜನ ಭಾಳ ಇದ್ದಾರೆ. ಇಪ್ಪತ್ತೊಂದು ಜನ ಕ್ವಾಲಿಫೈ ಆಗಿರ್ತಾರೆ. ನೆಕ್ಸ್ಟು ಪಿ ಡಬ್ಲ್ಯೂ ಡಿಯಲ್ಲಿ ಏನಾಗಿದೆ, ಝೀರೋ, ಟ್ರಾನ್ಸ್ಜೆಂಡರು ಒಂದು, ನೂರ ತೊಂಬತ್ತರಿಂದ ನೂರ ಅರವತ್ತೆಂಟು ಇದರ ಮೆರಿಟ್ ಸ್ಕೋರ್ ಬಂದುಬಿಟ್ಟು. ಇನ್ನು ಸೋಷಿಯಲ್ ವರ್ಕಾಗಿ ಬರೋದಾದರೆ ಎಪ್ಪತ್ತು ಜನರಲ್ಲು ಎಪ್ಪತ್ತು ಜನ ಕ್ವಾಲಿಫೈ ಆಗಿರ್ತಾರೆ, ಹನ್ನೊಂದು ಪಿ ಡಬ್ಲ್ಯೂ ಡಿ, ಟ್ರಾನ್ಸ್ಜೆಂಡರ್ ಮೂರಾಗಿರ್ತಾರೆ. ನಿಮ್ಮದು ಯಾವ ಸಬ್ಜೆಕ್ಟನ್ನ ನೋಡ್ಕೊಳ್ಳಿ. ಒನ್ ಫಿಫ್ಟಿ ಏಯ್ಟಿಂದ ಒನ್ ಫಿಫ್ಟಿ ಏನಾಗಿರುತ್ತೆ ಸ್ಕೋರ್ ಆಗಿರುತ್ತೆ, ಮೆರಿಟ್ ಸ್ಕೋರು. ನಿಮ್ಮದು ಯಾವ ಸಬ್ಜೆಕ್ಟ್ ನೋಡಿಕೊಂಡು ನೀವೇನು ಮಾಡಿ ಸ್ಕ್ರೀನ್ಶಾಟ್ ತೆಕ್ಕೊಂಬಿಡ್ರಿ, ಎಲ್ಲದನ್ನು ಕೂಡ ನಿಮಗೆ ನೋಡೋಕ್ಕೆ ಅಸಾಧ್ಯ ಆದರೆ. ಇನ್ನು ಕ್ರಿಮಿನಾಲಜಿ ಬಂದುಬಿಟ್ಟು ಇದು ಹನ್ನೊಂದು ಜನ ಯಾರು general, okay, G P W D ಇಲ್ಲ, ಓಕೆ, ಟ್ರಾನ್ಸ್ಜೆಂಡರ್ ಇಲ್ಲ. ನೋಡಿ, ನಾವು ಈ ಸಬ್ಜೆಕ್ಟುಗಳನ್ನೆಲ್ಲ ಬಿಟ್ಕೊಂಡು ಬರೀ maths, science, okay, English, Kannada ಈ ರೀತಿನ ನಾವು ಮಾಡ್ತೀವಿ. ಬಟ್ ಇಲ್ಲಿ ನೋಡಿದಾಗ ಅಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥವ್ರು ಅಂದರೆ ನೀಟಾಗಿ ಓದ್ಬಿಟ್ರೆ ಆರಾಮಾಗಿ ನೀವು ಈಸಿಯಾಗಿ ಕ್ವಾಲಿಫೈ ಆಗ್ತೀರ, ಓಕೆನಾ. ಸೊ ತುಂಬ ನೋಡಿ ಕಡಿಮೆ ಮೆಂಬರ್ಸ್ ಇರೋದು. ನಾವು ಈ ಥರದ್ದನ್ನು ಆಯ್ಕೆ ಮಾಡ್ಕೊಳಲ್ಲ. ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂತ ಹೇಳಿ ಎಲ್ಲರೂ ಕೂಡ ಹಳ್ಳಕ್ಕೆ ಬೀಳ್ತಾರೆ. ಇವಾಗಂತೂ ಇಂಜಿನಿಯರಿಂಗ್ ನೋಡ್ಬೋದು ನೀವು, ಎಷ್ಟು ಜನ ಇಂಜಿನಿಯರಿಂಗ್ ಮಾಡಿರೋ ಇದ್ದಾರೆ ಅಂತ. ಬಿ ಒನ್ ಟೈಮಲ್ಲಿ ಬಿ ಎಡ್ ಯಾವ ರೀತಿ ಇತ್ತೋ ಅದೇ ರೀತಿ ಇವಾಗ ಇಂಜಿನಿಯರಿಂಗ್ ಅನ್ನೋ ಕೋರ್ಸ್ ಆಗಿಬಿಟ್ಟಿದೆ. ಎಲ್ಲರೂ ಕೂಡ ಯಾರನ್ನೇ ಕೇಳಿ ಎಲ್ಲರೂ ಕೂಡ ಇಂಜಿನಿಯರು. ಇವಾಗ ಬಿ ಎಡ್ ಕೋರ್ಸ್ಗೆ ತುಂಬ ಅಂದರೆ ಇಂಪಾರ್ಟೆನ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಏಕೆಂದರೆ ಕಂಪ್ನಿ ಸೈಡ್ ಹೋಗೋರು ತುಂಬ ಜನ ಇದ್ದಾರೆ, ಹಾಗಾಗಿ ಬಿ ಎಡ್ ಮಾಡ್ತಕ್ಕಂಥವ್ರು ಕಡಿಮೆ ಇದ್ದಾರೆ. ಸೊ ಬಿ ಎಡ್ಗೂ ಕೂಡ ತುಂಬ ಇಂಪಾರ್ಟೆನ್ಸ್ ಸಿಗ್ತಿದೆ. ಇನ್ನು ಲಾ ಬಂದುಬಿಟ್ಟು ಇಪ್ಪತ್ತಾರು ಜನ ಕ್ವಾಲಿಫೈ ಆಗಿರ್ತಾರೆ, ಪಿ ಡಬ್ಲ್ಯೂ ಡಿ ಒಂದು, ಟ್ರಾನ್ಸ್ಜೆಂಡರ್ ಇಲ್ಲ. ಒನ್ ಸೆವೆಂಟಿಯಿಂದ ಒನ್ ಸಿಕ್ಸ್ಟಿ ಟೂಗೆ ನಿಂತಿದೆ. ಇನ್ನು ನೆಕ್ಸ್ಟು ಸ್ಯಾನ್ಸ್ಕ್ರಿಟ್ ಬಂದುಬಿಟ್ಟು ಸ್ಯಾನ್ಸ್ಕ್ರಿಟ್ ನೋಡಿರಿ ಹನ್ನೊಂದು ಒಂದು ಝೀರೋ. ಇನ್ನು ಫಿಸಿಕಲ್ ಎಜುಕೇಷನ್ ನೂರ ಮೂವತ್ತಾರು ಮೂರು ನಾಲ್ಕು. ಸ್ಕ್ರೀನ್ಶಾಟ್ ತೆಗೆದು ನೀವು ಕಟ್ ಆಫ್ನ ನೋಡ್ಕೊಳ್ಳಿ. ಇನ್ನು ಫೋಕ್ ಲಿಟ್ರೇಚರ್ ಬಂದುಬಿಟ್ಟು ಟೆನ್ ಟು ಝೀರೋ, ನೂರ ಎಂಬತ್ತರಿಂದ ನೂರ ಮೂವತ್ತೆಂಟು. ಇನ್ನು Urdu Urdu public administration, computer science ನಾನು ಹಾಕಿದ್ದೀನಿ, ನೀವು ಸ್ಕ್ರೀನ್ಶಾಟ್ ತೆಗೆದು ಓದ್ಕೊಳ್ಳಿ ಅಂತ ಹೇಳ್ತೀನಿ. Physical science, mathematics, chemical science, okay, ಎಲ್ಲ ಸಬ್ಜೆಕ್ಟನ್ನು ಕೂಡ ಆ್ಯಡ್ ಮಾಡಿದ್ದೀನಿ. Life science, environment science, home science, ಓಕೆನಾ. ಸ್ಕ್ರೀನ್ಶಾಟ್ ತೆಗೆದು ನೀವು ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Next electronic science, earth science, archaeology, ಇನ್ನು ಆಂಥ್ರೋಪಾಲಜಿ, ಮರಾಠಿ, ಫಿಸಿಯಾಲಜಿ.
Human studies, linguistic, okay, performing arts, next music, visual art. Okay, total forty one subject ಇದ್ದಾವೆ. ಫಾರ್ಟಿ ಒನ್ ಸಬ್ಜೆಕ್ಟಿಂದು ಕೂಡ ನಿಮಗೆ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡು, ಅಂದರೆ ಫ ಯಾವುದು ನಿಮ್ಮ ಸಬ್ಜೆಕ್ಟು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಲಾಸ್ಟ್ ಇಯರ್ದು ನೀವು ಕಂಪ್ಯಾರಿಸನ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಓಕೆನಾ? ಇದರಿಂದ ಯಾರಿಗೆಲ್ಲ ಯೂಸ್ ಆಗಿದ್ದೀನೋ ಅವರೆಲ್ಲರೂ ಕೂಡ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯ ಪುಸ್ತಕಗಳು ಲಭ್ಯವಿವೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಯಾವುದೇ ಊರಲ್ಲಿರಿ, ಎಲ್ಲ ಊರಿಗೂ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆನಾ? Thanks for watching. Bye, take care.